ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಭೂಮಿ ದೊಡ್ಡ ಪ್ರಾಣಾಪಾಯದಿಂದ ಪಾರಾಗಿರ್ತಾಳೆ. ಆದ್ರೆ ಭೂಮಿನ ಪ್ರಾಣಾಪಾಯದಿಂದ ಕಾಪಾಡಿದ ಒಬ್ಬ ಕಾರ್ ಡ್ರೈವರ್ ಸುಜನ್ ಅನ್ನೋ ಹುಡುಗ ಹೋಗ್ತಾ ಒಂದ್ ಮಾತನ್ನ ಹೇಳಿರ್ತಾನೆ, ಮೇಡಮ್ ಇದು 100% ಪ್ರೀ ಪ್ಲಾನ್ ಆಕ್ಸಿಡೆಂಟ್ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಮೇಡಮ್. ಸ್ಕೂಲ್ ಹತ್ರ ಇರುವಾಗ ಕೆಲ ರೌಡಿಗಳು ಮಾತಾಡಿರೋದನ್ನ ನಾನ್ ಕೇಳಿಸ್ಕೊಂಡು ನಿಮ್ಮನ್ನ ಫಾಲೋ ಮಾಡ್ಕೊಂಡ್ ಬಂದೆ. ಆಗ ಆ ರೌಡಿಗಳು ಹೇಳಿರೋದಕ್ಕೂ ಅಲ್ಲಿ ನಡೆದಿರೋದಕ್ಕೂ ಸರಿಯಾಗಿ ಸಿಂಕ್ ಆಗ್ತಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾರೋ ನಿಮ್ಗ್ ಗೊತ್ತಿರೋರೇ ಮಾಡ್ತಿರೋದು ಮೇಡಮ್, ಯಾರೋ ಬಗಲ್ ಮೇ ದುಶ್ಮನೆ ಮಾಡ್ತಾ ಇರೋದು, ನಿಮ್ ಹತ್ರದವ್ರೆ ನಿಮ್ ಮೇಲೆ ಕಣ್ಣಿಟ್ಟು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಮೇಡಮ್, ಇದ್ ಮಾತ್ರ 100% ಪಕ್ಕ ಅಂತ ಆ ಹುಡ್ಗ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭೂಮಿಕಂಗೆ ತುಂಬಾನೇ ಶಾಕ್ ಆಗುತ್ತೆ. ನಿಮ್ಮಿಂದ ನಮ್ಗೆ ತುಂಬಾನೇ ಸಹಾಯ ಆಯ್ತು, ಈ ಸಹಾಯನ ನಾನು ಲೈಫ್ ಲಾಂಗ್ ಮರೆಯಲ್ಲ, thank you so much ಅಂತ ಭೂಮಿಕಾ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಮೇಡಮ್ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಿತ್ತು, ಅದು ಯಜಮಾನ್ರದ್ದು ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಇದೆಯಲ್ವಾ, ಅಲ್ಲಿ ನನ್ಗೊಂದು ಸಣ್ಣ ಕೆಲಸ ಕೊಡ್ಸಿ ಮೇಡಮ್, ನಾನು ಹೊಟ್ಟೆ ಪಾಡಿಗೋಸ್ಕರ ಓಡಿಸ್ಕೊಂಡಿದ್ದೀನಿ, ತುಂಬಾ ಕಂಪನಿಗೆ ರೆಸ್ಯೂಮೆ ಕಳಿಸಿದೀನಿ, ಆದ್ರೆ ಎಲ್ಲೂ ಕೆಲಸ ಆಗಿಲ್ಲ ಮೇಡಮ್. ನಿಮ್ ಯಜಮಾನ್ರ ಹತ್ರ ಮಾತಾಡ್ಬಿಟ್ಟು ಇದೊಂದು ಸಹಾಯ ಮಾಡಿದ್ರೆ ಲೈಫ್ ಲಾಂಗ್ ನಾನ್ ನಿಮ್ಮನ್ನ ನೆನ್ಪಿಟ್ಕೊಂತೀನಿ ಅಂತ ಹುಡ್ಗ ಹೇಳಿದಾಗ, ಸರಿ ಆಯ್ತು, ನಿಮ್ ರೆಸ್ಯೂಮೆನ ನನ್ಗೆ ಕಳಿಸಿ, ನಾನು ನಮ್ಮ ಯಜಮಾನ್ರ ಹತ್ರ ಮಾತಾಡ್ ನೋಡ್ತೀನಿ ಅಂತ ಭೂಮಿಕಾ ಹೇಳಿದಾಗ, ಮೇಡಮ್ ನೀವ್ ಇಷ್ಟೇ ಹೇಳಿದ್ರಲ್ಲ ನನ್ಗಷ್ಟೇ ಸಾಕು, thank you so much madam, madam ನಿಮ್ ಮೇಲ್ ಐಡಿ ಅಂತ ಹೇಳ್ಬಿಟ್ಟು ಹುಡುಗ ಭೂಮಿಕನ್ ಮೇಲ್ ಐಡಿಗೆ ತನ್ನ ರೆಸ್ಯೂಮ್ನ ಕಳಿಸ್ತಾರೆ. ನಂತರ ಅಲ್ಲಿಂದ ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ಈ ಕಡೆ ಆ ಹುಡುಗ ಹೇಳಿರೋದ್ನ ಭೂಮಿಕಾ ತುಂಬಾನೇ ಅನ್ಸ್ಕೊಂತಾ ಇರ್ತಾಳೆ. ಕೂತ್ರು ನಿಂತ್ರು ಮಗಳ ಮೇಲೆ ದುಶ್ಮನೆ ಮಾಡಿರೋದು ಅನ್ನೋ ಪದನ ಭೂಮಿಕಾ ಕೈಯಲ್ಲಿ ಮರೆಯಕ್ ಆಗ್ತಾನೆ ಇರ್ಲಿಲ್ಲ. ಯಾರು ನನ್ನನ್ನ ಸಾಯ್ಸಕ್ ಪ್ರಯತ್ನ ಪಟ್ಟಿರೋದು, ಅದು ನನ್ ಜೊತೆಗೆ ಮಗು ಇದೆ ಅಂತ ಗೊತ್ತಿದ್ದು ಈ ತರ ಮಾಡಿದಾರಂದ್ರೆ ಯಾರಿರ್ಬೋದು ಅಂತ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಶಕುಂತಲ ಮೇಲೆ ಅನುಮಾನನೂ ಹುಟ್ಟಿರುತ್ತೆ. ಇನ್ನೊಂದ್ ಕಡೆ ಶಕುಂತಲಾಗೆ ಭೂಮಿ ಪ್ರೆಗ್ನೆಂಟ್ ಆಗಿರೋದು, ಹಾಗೆ ಈ ಮನೆ ಎಲ್ಲಾ ಆಸ್ತಿಯು ಭೂಮಿ ಮಗುಗೆ ಹೋಗುತ್ತೆ ಅನ್ನೋ ಭಯದಿಂದ ಭೂಮಿ ಹೊಟ್ಟೆಲಿರೋ ಮಗುನ ಹೇಗಾದ್ರೂ ಮಾಡಿ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾಳೆ. ಆಗ ಶಕುಂತಲನ ಅಣ್ಣ ಅಲ್ಲಿಗ್ ಬಂದ್ಬಿಟ್ಟು, ತಂಗವ್ವ ಏನು ಬಾರಿ ಡೀಪ್ ಆಗಿ ಯೋಚನೆ ಮಾಡ್ತಾ ಇದೀಯಾ, ಪ್ಲಾನ್ ಎಲ್ಲ ಟುಸ್ಪಟಾಕಿ ಆಯ್ತು ಅಂತನಾ, ಯೋಚನೆ ಮಾಡ್ಬೇಡ ತಂಗವ್ವ, ಒಳ್ಳೇದ್ ಮಾಡೋರಿಗೆ ಒಂದ್ ದಾರಿ ಆದ್ರೆ ಅನಾಚಾರ ಮಾಡೋರಿಗೆ ನಾರ್ ದಾರಿ ಅಂತೆ, ಅದೇ ತರ ಒಂದಲ್ಲ ಒಂದ್ ದಾರಿ ಇದ್ದೇ ಇರುತ್ತೆ. ಈಗ ಅಷ್ಟು ಬೆರಳೆಣಿಕೆ ದಿನಗಳಾಗಿರೋದಷ್ಟೇ ಆ ವೇಸ್ಟ್ ಬಾಡಿ ಭೂಮಿಕಾ ಹೊಟ್ಟೆಗೆ ಆ ಇನ್ನೊಂದು ವೇಸ್ಟ್ ಬಾಡಿ ಬಂದಿರೋದು. ಯೋಚನೆ ಮಾಡ್ಬೇಡ ತಂಗವ್ವ, ನಮ್ಮ ಹತ್ರ 9 ತಿಂಗಳಿದೆ ಇನ್ನ, ಹೇಗಾದ್ರೂ ಮಾಡಿ ನಮ್ ದಾರಿನ ಸುಲಭ ಮಾಡ್ಕೊಳ್ಳೋಣ ಅಂತ ಶಕುಂತಲ ಅಣ್ಣ ಹೇಳ್ತಿರುವಾಗ, ಅಣ್ಣ ನಾವ್ ಏನೇ ಮಾಡಿದ್ರು ಅದ್ರಲ್ಲಿ ಸೋಲ್ತಾನೆ ಬರ್ತಾ ಇದೀವಿ, ಈ ಸರಿ ನಾವು ಸೋತ್ರೆ ನಾವು ಸತ್ತಾಗೆ ಅಣ್ಣ, ಯಾಕಂದ್ರೆ ಎಷ್ಟೋ ವರ್ಷ ಗೌತಮ್ ಮದ್ವೆ ಆಗ್ಲೇಬಾರ್ದು ಅಂತ ಅವನ್ನ ಕಟ್ಟಾಕಿದ್ದೆ. ನಂತರ ಭೂಮಿಕಾ ಮತ್ತೆ ಆ ಗೌತಮ್ ಒಂದಾಗಲ್ಲ ಅಂತ ಅನ್ಕೊಂಡು ಭೂಮಿಕನ್ ಜೊತೆಗೆ ಮದ್ವೆ ಮಾಡಿಸ್ದೆ. ಈಗ ನೋಡಿದ್ರೆ ನಾನು ಏನ್ ಅನ್ಕೊಳ್ತಿಲ್ವೋ ಅದೆಲ್ಲ ಆಗೋಗಿದೆ. ಹಾಗೆ ಈ ಮಗುನು ಎಲ್ಲಿಗೆ ಭೂಮಿಗ್ ಬಂದು ನಮ್ಮನ್ನೆಲ್ಲ ಬೀದಿಗೆ ತಳ್ಳಿಬಿಡುತ್ತೇನೋ ಅಂತ ತುಂಬಾನೇ ಭಯ ಆಗ್ತಿದೆ ಅಣ್ಣ. ಹಾಗಾದ್ರೆ ಈ ಎಲ್ಲಾ ವಾರಸಕ್ಕೂ ಆ ಮಗುವೇ ವಾರಸ್ದಾರ ಆಗ್ಬಿಡ್ತಾರೆ, ನಮ್ ಮಕ್ಕಳೆಲ್ಲ ಬೀದಿ ಬಿಕಾರಿಗಳಾಗ್ಬಿಡ್ತಾರೆ ಅಣ್ಣ. ಅದಾಗಕ್ಕೆ ನಾವು ಬಿಡ್ಬಾರ್ದು, ಇದು ನನ್ನ ಆಸ್ತಿ, ಇದು ಏನೇ ಇದ್ರು ನನ್ಗೂ ಮತ್ತೆ ನನ್ ಮಕ್ಳಿಗೂ ಮಾತ್ರ ಸೇರಿದ್ದು, ಇದ್ರಲ್ಲಿ ಬಿಡಿ ಗಾಸು ನಾನ್ ಆಚೆ ಈಚೆ ಹೋಗಕ್ಕೆ ಬಿಡೋದಿಲ್ಲ. ಶಕುಂತಲೆ ಹೇಳ್ತಿರುವಾಗ, ತಂಗವ್ವ ಬಿಡಿ ಗಾಸು ಅಲ್ಲ, ಭಾಗ್ಯ, ಭಾಗ್ಯದ ಮಗಳು, ಅವಳಿಗೊಂದ್ ಮಗಳು, ಎಲ್ಲ ಬಾಲಂಗೋಚಿ ತರ ಈ ಮನೆಗೆ ಒಕ್ಕರ್ಸ್ಕೊಂಡಿದಾರಲ್ಲ, ಬಿಡಿ ಗಾಸು ಮನೆಯಿಂದ ಆಚೆ ಹೋಗೋದಲ್ಲ ತಂಗವ್ವ, ಬಿಡಿಗಾಸು ನಮಗ್ ಸಿಗುತ್ತೆ. ಯಾಕಂದ್ರೆ ಸುತ್ತಿ ಬಳಸಿ ನೋಡಕ್ ಹೋದ್ರೆ ನಾವೇ ಮನೆಯಿಂದ ದೂರದಿಂದ ಬಂದವರು, ಈ ಮನೇಲಿ ಇರೋರು, ಈ ಮನೆಗೆ ಸಂಬಂಧಪಟ್ಟಿರೋರು. ಹೀಗೆ ಕೂತ್ಕೊಂಡು ಅಕ್ಕ ಹಾಕ್ತಾ ಇದ್ರೆ ಮೂಲೆ ಗುಂಪು ಮಾಡ್ಬಿಟ್ಟು ಅವರೆಲ್ಲ ಮುಂದೆ ಹೋಗ್ತಾರೆ ತಂಗವ್ವ. ಆತರ ಆಗಕ್ಕೆ ಬಿಡ್ಬಾರ್ದು. ಹೇಗಾದ್ರೂ ಮಾಡಿ ಮುಂಚೆ ಇದೆಯಲ್ಲ ಶಕುಂತಲ ಮಾತೆ ಶಾಸನ ಅನ್ನೋ ರೀತಿಯಲ್ಲಿ ಮತ್ತೆ ಅದನ್ನೇ ಎಲ್ರು ಪಾಲಿಸೋ ತರ ಮಾಡ್ಬೇಕು ಅಂತ ಹೇಳಿದಾಗ ಆ ಭೂಮಿಕಾ ಇರೋವರೆಗೂ ಅದೆಲ್ಲ ಸಾಧ್ಯ ಇಲ್ಲ ಅಣ್ಣ, ಏನೇ ಮಾಡಕ್ ಹೋದ್ರು ಅಡ್ಡವಾಗಿ ಅವಳು ಇರ್ತಾಳೆ, ಮೊದ್ಲು ನಮ್ ದಾರಿಯಿಂದ ಅವಳನ್ನ ಸರಿಸ್ಬೇಕು ಅಣ್ಣ ಅಂತ ಶಕುಂತಲ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಗೌತಮ್ ಮತ್ತೆ ಭೂಮಿಕಾ ಮಲ್ಕೊಂಡಿರ್ತಾರೆ. ಆಗ ಭೂಮಿಕೆಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಹೊಟ್ಟೆಗೆ ಪೆಟ್ಟು ಬಿದ್ದು ಮಗುಗೆ ಅಪಾಯ ಆಗಿರೋ ತರ ಕನ್ಸು ಬೀಳುತ್ತೆ. ಅದರಿಂದ ಬೆಚ್ಚಿ ಬಿದ್ದು ಜೋರಾಗಿ ಕಿರಿಚ್ಕೊಂಡು ಎದ್ದೇಳ್ತಾಳೆ. ಆಗ ಗೌತಮ್ ಕೂಡ ಎದ್ಬಿಟ್ಟು, ಭೂಮಿಕಾ ಕೆಟ್ಟ ಕನ್ಸ್ ಬಿತ್ತಾ, ಏನ್ ಕನ್ಸ್ ಬಿತ್ತು, ಮಲ್ಗುವಾಗ ಏನಾದ್ರೂ ನೆನ್ಸ್ಕೊಂಡ್ ಮಲಗಿದ್ರಾ, ಆತರ ಆದ್ರೆ ಮಾತ್ರ ಅದು ಕನ್ಸಲ್ ಬರುತ್ತಂತೆ, ಹೇಳಿ ಭೂಮಿಕಾ ಅವ್ರೆ ಯಾಕೆ ಏನಾಯ್ತು ಅಂತ ಗೌತಮ್ ಕೇಳಿದಾಗ ಅದು ಭೂಮಿಕಾ ಮನ್ಸಲ್ಲೇ ಅನ್ಕೊಂಡು ಇವ್ರ ಹತ್ರ ನಿಜ ಹೇಳ, ನಿಜ ಹೇಳಿದ್ರೆ ತುಂಬಾನೇ ಗಾಬರಿ ಆಗ್ತಾರೆ ಅನ್ಸುತ್ತೆ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ಈ ಕಡೆ ಅವಳನ್ನ ಅಬ್ಸರ್ವ್ ಮಾಡ್ಬಿಟ್ಟು ಗೌತಮ್, ಭೂಮಿಕಾ ಅವ್ರೆ ಅದೇನೇ ಇದ್ರು ನನ್ನ ಹತ್ರ ಶೇರ್ ಮಾಡಿ ನೋಡಿ, ಯಾವ್ದನ್ನು ಮುಚ್ಚು ಮರೆ ಮಾಡ್ಬೇಡಿ, ಇವಾಗ ಒಂದ್ಸಲ ನೀವು ಏನು ಇಟ್ಕೊಂಡು ಕೊರಗಬಾರ್ದು, ಹೇಳಿ ನನ್ನ ಹತ್ರ ಅಂತ ಗೌತಮ್ ಫೋರ್ಸ್ ಮಾಡ್ತಾನೆ. ಆಗ ಬೇರೆ ದಾರಿ ಇಲ್ದೆ ಅವತ್ತು ನೀವು ಪರಂಪರೆ ಸರ ಅಂತ ನನ್ಗೊಂದು ಸರ ಕೊಟ್ಟಿದ್ರಲ್ವಾ, ಅದ್ರಲ್ಲಿ ರೆಕಾರ್ಡ್ ಇತ್ತು ಗೌತಮ್ ಅವ್ರೆ, ಇವತ್ತೇನಾಯ್ತು ಗೊತ್ತಾ, ಪುಟ್ಟಿಂದ ಸ್ಕೂಲಿಂದ ಕರ್ಕೊಂಡ್ ಬರೋಣ ಅಂತ ಹೋಗಿದ್ವಿ ಆಗ ಅಂತ ಅಲ್ಲಿ ನಡೆದಿರೋ ಸ್ಟೋರಿನೆಲ್ಲಾನು ಗೌತಮ್ ಮುಂದೆ ಹೇಳಿದಾಗ ಗೌತಮ್ಗೆ ತುಂಬಾನೇ ಗಾಬರಿ ಆಗುತ್ತೆ. ಇದನ್ನ ಇವಾಗ ಹೇಳ್ತಿದ್ದೀರಲ್ಲ ಭೂಮಿಕಾ ಅವ್ರೆ, ಆವಾಗ್ಲೇ ಹೇಳ್ಬೇಕಿತ್ತು, ಇದಕ್ಕೆಲ್ಲದಕ್ಕೂ ಉತ್ತರ ನಾನ್ ಕೊಡ್ತಿದ್ದೆ ನೋಡಿ, ಇನ್ನೇನೇ ಆದ್ರೂ ಪರವಾಗಿಲ್ಲ, ನನಗ್ ಹೇಳ್ದೆ ಕೇಳ್ದೆ ನೀವ್ ಎಲ್ಲೂ ಹೋಗ್ಬೇಡಿ, ಹಾಗೆ ಇದನ್ನೆಲ್ಲ ಯಾರ್ ಮಾಡಿಸ್ತಿದ್ದಾರೆ ಅಂತ ನಾನ್ ಕಂಡುಹಿಡಿತೀನಿ, ಈ ಸಮಯದಲ್ಲಿ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡಿ, ಎಲ್ಲ ನಾನ್ ನೋಡ್ಕೊಂತೀನಿ, ನೀವ್ ಆರಾಮಾಗಿ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಭೂಮಿನ ಮಲ್ಗಿಸ್ಬಿಟ್ಟು ಗೌತಮ್ ತುಂಬಾ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬೆಳಿಗ್ಗೆನೆ ಗೆಳೆಯನ ಕರೆಸ್ಬಿಟ್ಟು ಭೂಮಿಕಾ ಹೇಳಿರೋದ್ನೆಲ್ಲಾನು ಗೆಳೆಯನಿಗೆ ಹೇಳಿದಾಗ, ಏನೋ ಹೇಳ್ತಿದ್ಯಾ ಗೆಳೆಯ, ಇದೆಲ್ಲ ನಿಜನಾ ಅಂತ ಕೇಳಿದಾಗ, ಹೌದು ಕಾಣೋ, ಅವರು ಯಾರೋ ನಮ್ ಹಿಂದೆ ಪಿತೂರಿ ಮಾಡ್ತಾ ಇದ್ದಾರೆ, ಅದನ್ನ ನಾವ್ ಯಾರು ಅಂತ ಕಂಡುಹಿಡಿಬೇಕು ಅಂತ ಗೌತಮ್ ಹೇಳ್ತಿರುವಾಗ ಈ ಕಡೆ ಯಾರು ನೀನು ಅಮ್ಮ ಅಮ್ಮ ಅಂತ ಅನ್ಕೊಂಡಿದ್ಯಲ್ಲ ಅವ್ರೇ ಅಂತ ಗೆಳೆಯ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.